ವಿದ್ಯಾರ್ಥಿಗಳಿಗೆ ಗಣಿತ ಕಲಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದು ಅಧ್ಯಾಯ ಭಾಗ ಎರಡು ಪಠ್ಯ ಪುಸ್ತಕದಲ್ಲಿ ಬರುವಂತಹ ಎರಡನೇ ಅಧ್ಯಾಯ, ಅಂದರೆ ಒಟ್ಟು ಹತ್ತನೇ ಅಧ್ಯಾಯ ಅಂತ ಹೇಳಬಹುದು ಇದನ್ನು, ವರ್ಗ ಸಮೀಕರಣ. ಈ ಪಾಠ ಈಗಾಗಲೇ ಚಂದನ ಟಿವಿಯಲ್ಲಿ ನಿಮಗೆ ಬರ್ತಾ ಉಂಟು. ಈ ಪಾಠದ ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಸೂತ್ರವನ್ನ ಉಪಯೋಗಿಸಿ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಹೇಗೆ ಪಡೆಯುವುದು. ಈಗಾಗಲೇ ತಿಳಿದ ಹಾಗೆ ಒಂದು ವರ್ಗ ಸಮೀಕರಣದ ವರ್ಗ ಸಮೀಕರಣದ ವರ್ಗ ಸಮೀಕರಣದ ಆದರ್ಶ ರೂಪ, ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳಿದ್ರೆ ಒಂದು ವರ್ಗ ಸಮೀಕರಣ ಹೇಗಿರಬೇಕು ಅಂತ ಹೇಳಿದ್ರೆ, ಎ ಎಕ್ಸ್ ನ ವರ್ಗ plus B X plus C ಸಮ ಸೊನ್ನೆ, ಈ ರೂಪದಲ್ಲಿ ಒಂದು ವರ್ಗ ಸಮೀಕರಣ ಇರಬೇಕು. ಇಲ್ಲಿ ಎಕ್ಸ್ ಅನ್ನು ನಾವು ಚರಾಕ್ಷರ ಅಂತ ಹೇಳ್ತೇವೆ, ಎಕ್ಸ್ ಅನ್ನು ನಾವು ಚರಾಕ್ಷರ ಅಂತ ಹೇಳ್ತೇವೆ. ಇಲ್ಲಿ ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ. ಈ ವರ್ಗ ಸಮೀಕರಣದ ಮೂಲಗಳು, ಒಂದು ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳಿರ್ತವೆ. ಆ ಎರಡು ಮೂಲಗಳನ್ನ ಸೂತ್ರವನ್ನ ಉಪಯೋಗಿಸಿ ನಾವು ಕಂಡುಹಿಡಿಯುವುದಾದ್ರೆ, ಎಕ್ಸ್ ಎನ್ನುವಂತಹ ಒಂದು ಮೂಲ, ಅದನ್ನು ಕಂಡುಹಿಡಿಯುವಂಥದ್ದು ಮೈನಸ್ ಬಿ, ಸರಿಯಾಗಿ ಗಮನಿಸಿಕೊಳ್ಳಿ, ಪ್ಲಸ್ ಆರ್ ಮೈನಸ್ ವರ್ಗಮೂಲ ಬಿಯ ವರ್ಗ ಮೈನಸ್ ನಾಲ್ಕು ಎ ಸಿ ಭಾಗಿಸು ಎರಡು ಎ ಎನ್ನುವಂತಹ ಸೂತ್ರವನ್ನ ನಾವು ಬಳಸಿಕೊಂಡು ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಬೇಕಾಗ್ತದೆ. ಈ ವರ್ಗ ಸಮೀಕರಣ, ಇದರಲ್ಲಿ ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು ಅಂತ ಹೇಳಿ ಕೇಳಬಹುದು. ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಲಿಕ್ಕಿರುವಂತಹ ಸೂತ್ರ ಯಾವುದು ಅಂತ ಹೇಳಬಹುದು. ತುಂಬಾ ಇಂಪಾರ್ಟೆಂಟ್. ಈ ಸೂತ್ರವನ್ನ ನೀವುಗಳು ರಫ್ನಲ್ಲಿ ಐದು ಬಾರಿ ಬರೆದು ಕಲಿಬೇಕು. ಅರ್ಥ ಆಯ್ತಾ? ಮುಂದೆ ನಾನು ಪರೀಕ್ಷೆಯನ್ನು ಮಾಡಿದ್ರೆ ಈ ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆ ಅಲ್ಲಿ ಇದೆ. ತುಂಬಾ ಪ್ರಮುಖವಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಗಮನದಲ್ಲಿಟ್ಕೊಳ್ಳಿ. ಈಗ ಈ ಸೂತ್ರವನ್ನ ಬಳಸಿ ನಾವು ಈ ವರ್ಗ ಸಮೀಕರಣವನ್ನ ಹೇಗೆ ಬಿಡಿಸಬಹುದು, ಸೂತ್ರವನ್ನ ಉಪಯೋಗಿಸಿ ನೀಡಿರುವಂತಹ ಒಂದು ವರ್ಗ ಸಮೀಕರಣವನ್ನು ಬಿಡಿಸುವುದು ಹೇಗೆ? ಸೂತ್ರ ಉಪಯೋಗಿಸಿ ಬಿಡಿಸಿ, ಸೂತ್ರದ ಸಹಾಯದಿಂದ ಬಿಡಿಸಿ, ಸೂತ್ರ ಉಪಯೋಗಿಸಿ ಬಿಡಿಸಿ.
ಸೂತ್ರವನ್ನ ಉಪಯೋಗಿಸಿ ಹೇಗೆ ಒಂದು ಲೆಕ್ಕವನ್ನ ಬಿಡಿಸಬಹುದು ಅಂತ ಹೇಳಿದ್ರೆ ಮೂಲಗಳನ್ನು ಕಂಡುಹಿಡಿಯುವುದು. ಉದಾಹರಣೆಗೆ ಒಂದು ಲೆಕ್ಕ, ಎಕ್ಸ್ ವರ್ಗ ಮೈನಸ್ ಏಳು ಎಕ್ಸ್ ಪ್ಲಸ್ ಹನ್ನೆರಡು ಸಮ ಸೊನ್ನೆ. ಇದು ಒಂದು ಆದರ್ಶ ರೂಪದಲ್ಲಿರತಕ್ಕಂತಹ ಒಂದು ವರ್ಗ ಸಮೀಕರಣ. ವರ್ಗ ಸಮೀಕರಣಕ್ಕೆ ಒಂದು ಉದಾಹರಣೆ. ವರ್ಗ ಸಮೀಕರಣದಲ್ಲಿ ಎ ಸಮ ಅಂತ ಹೇಳಿದ್ರೆ ಎಕ್ಸ್ ವರ್ಗದ ಸಹಗುಣಾಂಕ ಅದು ಒಂದು ಇದೆ. ನಂತರ ಎರಡನೇ ಪದ ಎಕ್ಸ್ ನ ಸಹಗುಣಾಂಕ ಅಂತ ಹೇಳಿದ್ರೆ ಬಿ ಮೈನಸ್ ಏಳು, ಸಿ ಯ ಬೆಲೆ ಸಿ ಯ ಬೆಲೆ ಕೊನೆಯ ಪದ ಅದು ಹನ್ನೆರಡು, ಪ್ಲಸ್ ಹನ್ನೆರಡು ಎನ್ನುವಂಥದ್ದು ಸಿ ಯ ಬೆಲೆ. ಈಗ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯುವ. ಎಕ್ಸ್ ಸಮ minus b plus or minus ವರ್ಗಮೂಲ, ಇದು ಈಗಾಗಲೇ ಹೇಳಿರುವಂತಹ ಸೂತ್ರ ಬಿ ವರ್ಗ ಮೈನಸ್ ನಾಲ್ಕು ಎ ಸಿ ಭಾಗಿಸು ಎರಡು. ಈಗ ನಾವು ಇಲ್ಲಿರುವಂತಹ ಬಿ, ಎ ಮತ್ತು ಸಿ ಗಳಿಗೆ ಬೆಲೆಯನ್ನು ಕೊಡಬಹುದು. ಎಕ್ಸ್ ಸಮ ಮೈನಸ್ ಸೂತ್ರದ ಮೈನಸ್ ಬ್ರಾಕೆಟ್ ಬಿ ಯ ಬೆಲೆ ಬಿ ಯ ಬೆಲೆ ಪುನಃ minus minus of minus plus or minus ಸೂತ್ರದಲ್ಲಿದ್ದ ಹಾಗೆ ಬರೆಯುವುದು. ವರ್ಗಮೂಲ ಬಿ ಯ ವರ್ಗ ಹೇಳಿದ್ರೆ ಮೈನಸ್ ಏಳು ಅದರ ವರ್ಗ ಮೈನಸ್ ಸೂತ್ರದ ಮೈನಸ್ ನಾಲ್ಕು ಗುಣಿಸು ಎ ಯ ಬೆಲೆ ಎ ಯ ಬೆಲೆ ಒಂದು, ಗಮನಿಸಿಕೊಳ್ಳಿ ಸರಿಯಾಗಿ, ಗುಣಿಸು ಸಿ ಯ ಬೆಲೆ ಸಿ ಯ ಬೆಲೆ ಹನ್ನೆರಡು ಭಾಗಿಸು ಎರಡು ಗುಣಿಸು ಎ ಯ ಬೆಲೆ ಒಂದು ಎ ಯ ಬೆಲೆ ಒಂದು. ಎಕ್ಸ್ ಸಮ ಎಕ್ಸ್ ಸಮ ಮೈನಸ್ ಆಫ್ ಮೈನಸ್ ಹೇಳಿದ್ರೆ ಅದು ಪ್ಲಸ್ ಏಳಾಗ್ತದೆ, ಪ್ಲಸ್ ಆರ್ ಮೈನಸ್ ಏಳರ ವರ್ಗ, ಏಳರ ವರ್ಗ ಹೇಳಿದ್ರೆ ಏಳನ್ನು ಎರಡು ಬಾರಿ, ಏಳು ಗುಣಿಸು ಏಳು, ಏಳೇಳಿ ನಲವತ್ತ ಒಂಬತ್ತು ಮೈನಸ್ ಒಂದೇ ಮೈನಸ್ ಒಂದು, ಹಾಗಾಗಿ ಮೈನಸ್ ಹಾಕೊಳ್ತೇನೆ. ನಾಲ್ಕು ಮತ್ತು ಹನ್ನೆರಡನ್ನು ಗುಣಿಸಿಕೊಳ್ಳಿ, ನಾಲ್ಕು ಒಂದು ನಾಲ್ಕು, ನಾಲ್ಕು ಗುಣಿಸು ಹನ್ನೆರಡು ಹೇಳಿದ್ರೆ ನಲವತ್ತ ಎಂಟು, ಹನ್ನೆರಡು ನಾಲ್ಕು ನಲವತ್ತೆಂಟು ಭಾಗಿಸು ಎರಡು. ಇನ್ನು ಉಳಿದಿರುವ ಲೆಕ್ಕಗಳನ್ನು ಆ ಭಾಗದಲ್ಲಿ ಮಾಡ್ತೇನೆ, ಗಮನಿಸಿ ಸರಿಯಾಗಿ. ಎಕ್ಸ್ ಸಮ ಎಕ್ಸ್ ಸಮ ಏಳು ಏಳು ಪ್ಲಸ್ ಆರ್ ಮೈನಸ್ ವರ್ಗಮೂಲ, ವರ್ಗಮೂಲದ ಒಳಗಡೆ ನಲವತ್ತೊಂಬತ್ತರಿಂದ ನಲವತ್ತೆಂಟನ್ನು ಕಳೀಲಿಕ್ಕೆ ಹೇಳಿದೆ. ನಲವತ್ತೊಂಬತ್ತರಿಂದ ನಲವತ್ತೆಂಟನ್ನು ಕಳೆದ್ರೆ ಒಂದು ಭಾಗಿಸು ಎರಡು. ಎಕ್ಸ್ ಸಮ ಏಳು ಪ್ಲಸ್ ಆರ್ ಮೈನಸ್ ಒಂದರ ವರ್ಗಮೂಲ, ಒಂದರ ವರ್ಗಮೂಲ ಎಷ್ಟು? ಒಂದರ ವರ್ಗಮೂಲ ಒಂದು ಭಾಗಿಸು ಎರಡು. ಇಲ್ಲಿಂದ ನಮ್ಗೆ ಈಗಾಗಲೇ ತಿಳಿದ ಹಾಗೆ ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳಿವೆ. ಹಾಗಾದ್ರೆ ಎಕ್ಸ್ ನ ಬೆಲೆ ಎಕ್ಸ್ ಸಮ ಏಳು ಪ್ಲಸ್ ಒಂದು ಭಾಗಿಸು ಎರಡು ಅಥವಾ ಎಕ್ಸ್ ಸಮ ಏಳು ಮೈನಸ್ ಒಂದು ಭಾಗಿಸು ಎರಡು. ಎಕ್ಸ್ ಸಮ ಏಳು ಪ್ಲಸ್ ಒಂದು ಹೇಳಿದ್ರೆ ಎಂಟು ಭಾಗಿಸು ಎರಡು ಅಥವಾ ಎಕ್ಸ್ ಸಮ ಆರು ಭಾಗಿಸು ಎರಡು. ಎಕ್ಸ್ ಸಮ ಎರಡೊಂದು ಎರಡು ನಾಲ್ಕು, ಎಕ್ಸ್ ಸಮ ನಾಲ್ಕು ಅಥವಾ ಎಕ್ಸ್ ಸಮ ಮೂರು, ಎರಡು ಮೂರು ಇಲ್ಲ. ಇದು ಈ ವರ್ಗ ಸಮೀಕರಣದ ಎರಡು ಮೂಲಗಳು. ಹೇಗೆ ಒಂದು ಸೂತ್ರವನ್ನು ಬಳಸಿ ಒಂದು ವರ್ಗ ಸಮೀಕರಣದ ಎರಡು ಮೂಲಗಳನ್ನು ಕಂಡುಹಿಡಿಯಬಹುದು ಎನ್ನುವಂಥದ್ದನ್ನ ಒಂದು ಲೆಕ್ಕದ ಮೂಲಕ ಗಮನಿಸಿಕೊಂಡಿದ್ದೀರಿ. ಇನ್ನೊಂದು ಲೆಕ್ಕವನ್ನು ನಾನು ಮಾಡ್ತೇನೆ, ನಂತರ ಎರಡು ಲೆಕ್ಕಗಳನ್ನು ನಿಮಗೆ ಮನೆ ಕೆಲಸವಾಗಿ ಕೊಡ್ತೇನೆ. ಎರಡು ಲೆಕ್ಕಗಳು ನಿಮಗೆ ಹೋಮ್ವರ್ಕ್. ಸರಿ, ಎರಡನೇ ಲೆಕ್ಕ ಗಮನಿಸಿಕೊಳ್ಳುವ. ಎರಡು ವೈ ವರ್ಗ ಪ್ಲಸ್ ಆರು ವೈ ಸಮ ಮೂರು. ಇದನ್ನು ಹೇಗೆ ಸೂತ್ರವನ್ನು ಉಪಯೋಗಿಸಿ ಬಿಡಿಸುವುದು ಅಂತ ಹೇಳಿ ಗಮನಿಸಿಕೊಳ್ಳುವ. ಇದು ಆದರ್ಶ ರೂಪದಲ್ಲಿರುವ ವರ್ಗ ಸಮೀಕರಣವೇ? ಖಂಡಿತವಾಗಿಯೂ ಅಲ್ಲ. ಯಾಕೆ ಹೇಳಿದ್ರೆ ಸಮ ಸೊನ್ನೆ ಇರಬೇಕು. ಮೊದಲಿಗೆ ಚರಾಕ್ಷರ ಯಾವುದಿರ್ತದೆ ಅದರ ಘಾತ ಎರಡು ಇರಬೇಕು, ಅದು ಸರಿ ಉಂಟು. ನಂತರ ಆ ಚರಾಕ್ಷರದ ಘಾತ ಒಂದಿದ್ದದ್ದು ಉಂಟು. ನಂತರ ಒಂದು ಸಂಖ್ಯೆ ಅದು ಆಚೆ ಬದಿಯಲ್ಲಿ ಉಂಟು, ಈಚೆ ತಂದಾಗ ಮೈನಸ್ ಮೂರು. ಈಗ ಆದರ್ಶ ರೂಪದಲ್ಲಿ ಉಂಟು. ಈಗ ನಾನು ಎ ಯ ಬೆಲೆಯನ್ನು ಬರೆಯಬಹುದು. ಎ ಯ ಬೆಲೆ ಮೊದಲ ಪದದ ಸಹಗುಣಕ ಎರಡು, ಎರಡನೇ ಪದ ಅಲ್ಲಿ ಸಹಗುಣಕ ಬಿ ಪ್ಲಸ್ ಆರು, ಸಿ ಯ ಬೆಲೆ ಮೈನಸ್ ಮೂರು, ಸಿ ಯ ಬೆಲೆ ಮೈನಸ್ ಮೂರು. ಈಗ ಸೂತ್ರ ಹಾಕುವ, ಹೇಳಿ ಸೂತ್ರ ಹೇಳುವ ಪ್ರಯತ್ನ ಮಾಡಿ, ತುಂಬಾ ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ. Minus b plus or minus ವರ್ಗಮೂಲ ಬಿ ವರ್ಗ ಮೈನಸ್ ನಾಲ್ಕು ಎ ಸಿ ಭಾಗಿಸು ಎರಡು ಎ. ಈಗ ಬೆಲೆಯನ್ನು ಆದೇಶಿಸುವ. ಎಕ್ಸ್ ಸಮ ಎಕ್ಸ್ ಸಮ ಮೈನಸ್ ಸೂತ್ರದ ಮೈನಸ್ ಬಿ ಯ ಬೆಲೆಯನ್ನು ಕೊಡಬೇಕು ಪ್ಲಸ್ ಆರು ಪ್ಲಸ್ ಆರ್ ಮೈನಸ್, ತುಂಬ ಸುಲಭ, ಸೂತ್ರವನ್ನು ನೋಡಿಕೊಂಡು ಅದೇ ತರ ಬಂದ್ರೆ ವರ್ಗಮೂಲ ಚಿಹ್ನೆ ಬರ್ತದೆ, ಬಿ ಬರ್ತದೆ, ಬಿ ಬಂದ ಬಿ ಯ ಬೆಲೆ ಬರೆಯುವುದು ಆರರ ವರ್ಗ, ಮೈನಸ್ ಚಿಹ್ನೆ ಬರ್ತದೆ, ಮೈನಸ್ ಚಿಹ್ನೆ, ನಾಲ್ಕು ಬರ್ತದೆ, ನಾಲ್ಕು ಗುಣಿಸು ಎ ಯ ಬೆಲೆಯನ್ನು ಬರೆಯುವುದು ಎರಡು ಗುಣಿಸು ಸಿ ಯ ಬೆಲೆ ಮೈನಸ್ ಮೂರು ಭಾಗಿಸು ಎರಡು ಎ, ಎರಡು ಗುಣಿಸು ಎರಡು ಗುಣಿಸು ಎ ಯ ಬೆಲೆ ಎರಡು, ಎರಡು ಗುಣಿಸು ಎರಡು. ನೆಕ್ಸ್ಟ್ ಹಂತ ಈ ಭಾಗದಲ್ಲಿ ಮಾಡ್ತೇನೆ. ಎಕ್ಸ್ ಸಮ ಮೈನಸ್ ಗುಣಿಸು ಪ್ಲಸ್, ಮೈನಸ್ ಗುಣಿಸು ಪ್ಲಸ್, ಬೇರೆ ಬೇರೆ ಚಿಹ್ನೆ ಬಂದಾಗ ಗುಣಿಸಿದಾಗ ಮೈನಸ್ ಬರ್ತದೆ. ಆರರ ವರ್ಗ ಮೂವತ್ತ ಆರು ಕಳೆ ಇಲ್ಲಿ ಎರಡು ಬಾರಿ ಮೈನಸ್ ಚಿಹ್ನೆ ಬರ್ತದೆ, ಮೈನಸ್ ಗುಣಿಸು ಮೈನಸ್ ಹೇಳಿದ್ರೆ ಪ್ಲಸ್ ಆಗ್ತದೆ. ನಾಲ್ಕೆರಡು ಎಂಟು, ಎಂಟು ಮೂರ್ಲಿ ಇಪ್ಪತ್ತ ನಾಲ್ಕು ಭಾಗಿಸು ನಾಲ್ಕು, ಇಪ್ಪತ್ತ ನಾಲ್ಕು ಭಾಗಿಸು ನಾಲ್ಕು. ಎಕ್ಸ್ ಸಮ ಮೈನಸ್ ಆರು ಪ್ಲಸ್ ಆರ್ ಮೈನಸ್ ವರ್ಗಮೂಲ ಕಳೀಬೇಕಾ ಕೂಡಿಸ್ಬೇಕಾ? ನೀವೇ ಹೇಳಿ, ಕೂಡಿಸ್ಬೇಕು. ಮೂವತ್ತಾರು ಮತ್ತು ಇಪ್ಪತ್ನಾಲ್ಕನ್ನು ಕೂಡಿಸಿದರೆ ಅರವತ್ತಾಗ್ತದೆ, ಭಾಗಿಸು. ಇಲ್ಲಿ ಒಂದು ಸಣ್ಣ ಹಂತ ಗಮನಿಸಿಕೊಳ್ಬೇಕಾದದ್ದು, ಈ ಅರವತ್ತರ ವರ್ಗಮೂಲವನ್ನು ಕಂಡುಹಿಡಿಯಬೇಕು. ಅರವತ್ತರ ವರ್ಗಮೂಲ ಕಂಡುಹಿಡಿಯಲಿಕ್ಕೆ ನಾವು ಈ ವಿಧಾನ, ಅಪವರ್ತನ ವಿಧಾನವನ್ನ ನಾವು ಬಳಸಿಕೊಳ್ಳಬಹುದು. ಇದು ಎರಡರ ಮಗ್ಗಿಯಲ್ಲಿ ಬರ್ತದೆ, ಎರಡು ಮೂರ್ಲಿ ಆರು ಮೂವತ್ತು, ಪುನಃ ಎರಡರ ಮಗ್ಗಿಯಲ್ಲಿ ಎರಡು ಅವಿಭಾಜ್ಯ ಅಪವರ್ತನ ವಿಧಾನವನ್ನು ಬಳಸಿಕೊಳ್ಳುವುದು. ಅವಿಭಾಜ್ಯ ಸಂಖ್ಯೆಗಳನ್ನು ಇಲ್ಲಿ ಬರೀಬೇಕು. ಎರಡು ಹದಿನೈದು, ನಂತರ ಮೂರರ ಮಗ್ಗಿಯಲ್ಲಿ ಮೂರೈದು. ಇಲ್ಲಿ ಒಂದು ವರ್ಗಮೂಲ ಸಿಗ್ತದೆ, ಉಳಿದದ್ದು ಹಾಗೆ ಉಳ್ಕೊಳ್ತದೆ. ಉಳಿದದ್ದು ಹೇಳಿದ್ರೆ ಮೂರೈದು ಹದಿನೈದು ಉಳ್ಕೊಳ್ತದೆ. ಹೇಗೆ ಬರೀತೇನೆ? ಎರಡು ಮೈನಸ್ ಆರು ಪ್ಲಸ್ ಆರ್ ಮೈನಸ್ ಎರಡು. ನೋಡಿ, ಇದನ್ನು ವರ್ಗಮೂಲ ನಾಲ್ಕು ಆಕ್ಚುಲಿ, ಇದು ನಾಲ್ಕರ ವರ್ಗಮೂಲ ಎರಡು, ವರ್ಗಮೂಲ ಚಿಹ್ನೆ ಒಳಗಡೆ ಉಳ್ಕೊಳ್ಳುವಂಥದ್ದು ಹದಿನೈದು ಭಾಗಿಸು ನಾಲ್ಕು. ಈ ಹಂತವನ್ನು ಸರಿಯಾಗಿ ಗಮನಿಸಿ. ಎಕ್ಸ್ ಸಮ, ಇಲ್ಲಿ ಸಾಮಾನ್ಯವನ್ನು ತೆಗೆಯಬೇಕು. ಎರಡರ ಸಾಮಾನ್ಯ, ಎರಡರ ಬಗ್ಗೆ ಆರು ಬರ್ತದೆ, ಎರಡು ಸಾಮಾನ್ಯ ಅಂತ ಹೇಳ್ತೇನೆ. ಎರಡು ಮೂರ್ಲಿ ಆರು, ಎರಡು ಮೂರ್ಲಿ ಆರು ಪ್ಲಸ್ ಆರ್ ಮೈನಸ್ ಎರಡು ಒಂದ್ಲಿ ಎರಡು ವರ್ಗಮೂಲ ಹದಿನೈದು. ಸಾಮಾನ್ಯ ತೆಗೆಯುವಾಗ ಈ ಸಹಗುಣಕ ಮಧ್ಯೆ ಇದನ್ನು ಗಮನಿಸಿಕೊಳ್ಬೇಕು. ಭಾಗಿಸು ನಾಲ್ಕು, ಎರಡೊಂದ್ಲಿ ಎರಡೆರಡು. ಹಾಗಾಗಿ ಉತ್ತರ ಎಕ್ಸ್ ಸಮ ಮೈನಸ್ ಮೂರು ಪ್ಲಸ್, ನೋಡಿ ಪ್ಲಸ್ ಮಾತ್ರ ಬರ್ತದೆ, ಒಂದು ವರ್ಗಮೂಲ ಹದಿನೈದು ಭಾಗಿಸು ಎರಡು. ಅಥವಾ ಇನ್ನೊಂದು ಉತ್ತರ ಉಂಟು, ಏನು ಹೇಳಿ? ಎಕ್ಸ್ ಸಮ ಮೈನಸ್ ಮೂರು, ಇಲ್ಲಿ ಪ್ಲಸ್ ತಗೊಂಡಿದೆ, ಮೈನಸ್ ಒಂದು. ತುಂಬಾ ಇಂಪಾರ್ಟೆಂಟ್ ಆದಂತಹ ಲೆಕ್ಕ. ಇದಕ್ಕೆ ಸಂಬಂಧಿಸಿದಂತಹ ಹೋಮ್ವರ್ಕ್ ಅನ್ನು ನೀವು ಮಾಡಬೇಕು. ಯಾವ ಮನೆ ಕೆಲಸವನ್ನು ಮಾಡಬೇಕು? ಒಂದು ಸುಲಭವಾದಂತಹ ಲೆಕ್ಕ, ಎಕ್ಸ್ ವರ್ಗ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು ಸಮ ಸೊನ್ನೆ. ಆದರ್ಶ ರೂಪದಲ್ಲುಂಟು, ಎ ಬೆಲೆಯನ್ನು ಬರೆಯುವುದು, ಇದನ್ನು ಬಿಡಿಸುವುದು. ಇನ್ನೊಂದು ಎ ವರ್ಗ ಸಮ ನಾಲ್ಕು ಎ ಪ್ಲಸ್ ಆರ್, ಇದನ್ನ ಸೂತ್ರವನ್ನು ಉಪಯೋಗಿಸಿ ಬಿಡಿಸಬೇಕು. ಹೇಗೆ? ಆದರ್ಶ ರೂಪಕ್ಕೆ ತರಬೇಕು. ಇದನ್ನೆರಡೂ ಸಂಖ್ಯೆ ನೀಚೆ ತಂದಾಗ ಎ ವರ್ಗ ಮೈನಸ್ ನಾಲ್ಕು ಎ ಮೈನಸ್ ಆರು ಸಮ ಸೊನ್ನೆ ಆಗ್ತದೆ. ನಂತರ ಆ ಸೂತ್ರವನ್ನು ಉಪಯೋಗಿಸಿ ಬಿಡಿಸುವ ಪ್ರಯತ್ನವನ್ನು ನೀವು ಮಾಡಿ ಉತ್ತರವನ್ನ ನನ್ನ ವೈಯಕ್ತಿಕವಾಗಿರ್ತಕ್ಕಂತಹ ನಂಬರಿಗೆ, ಇದೆರಡೂ ಲೆಕ್ಕವನ್ನು ನೀವು ಮಾಡಬೇಕು. ಅದರ ಫೋಟೋವನ್ನು ತೆಗೆದು ನನ್ನ ವೈಯಕ್ತಿಕ ಗ್ರೂಪಿಗೆ ಕಳಿಸ್ಬೇಡಿ, ಗುಂಪಿಗೆ ಕಳಿಸ್ಬೇಡಿ, ನನ್ನ ವೈಯಕ್ತಿಕ ನಂಬರಿಗೆ ನೀವು ಕಳಿಸ್ಬೇಕು. ಪ್ರತಿಯೊಬ್ಬರು ನಿಮ್ಮ ಹೆಸರನ್ನು ಹೇಳಿ, ಹೆಸರನ್ನು ಬರೆದು ಇದನ್ನ ಇದರ ಉತ್ತರದ ಫೋಟೋವನ್ನು ತೆಗೆದು ನೀವು ಕಳಿಸ್ಬೇಕು. ಆಯ್ತಾ? Okay, thank you.